ಅಲ್ಲಿ ಆ ದೇವ್ರ ಪ್ರಕಾರನೇ ಅದು ಡ್ಯಾಮ್ ತುಂಬೈತಿ ಈಗ ಅಲ್ಲಿ ಊರಾಗೆ ಅಲ್ಲೆಲ್ಲ ಇದು ಮಾಡ್ಕೊಂಡು ಊರ ಜನರೆಲ್ಲ ಬಂದರು.
ಆಮೇಲೆ ಸರ್ ಊರಲ್ಲಿ ಕರಿಗಲ್ ಪೂಜೆ ಮಾಡಿದ್ವಿ.
ಕಿಗ್ಗ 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 ಕಿಗ್ಗಕ್ಕೆ ಹೋಗಿದ್ವಿ. ಕಿಗ್ಗಕ್ಕೆ ಹೋಗಿ ರುದ್ರ ರುದ್ರಾಭಿಷೇಕ ಮಾಡ್ಸ್ಕೊಂಬಂದ್ವಿ. ರುದ್ರಾಭಿಷೇಕ ಮಾಡ್ಸ್ಕೊಂಬಂದ್ಮೇಲೆ ಅವ್ರು ಒಂದು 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 ಇಪ್ಪತ್ತು ದಿವಸ ಮೂವತ್ತು ದಿವಸ ಆದ್ರೆ ಡ್ಯಾಮ್ ತುಂಬ್ತತಪ್ಪ, ನಿಮ್ಮ ಊರಿಗೆ ಸಾಕಷ್ಟು ಮಳೆ ಆಕತಿ ಅಂದರು. ಆ ರೀತಿ ಆಗೈತೆ ನಮಗೀಗ ಮಳೆ ಮಳೆ ಏನಂದ್ರೆ ನಮ್ಮೂರಿಗೆ ಭಾಳ ಐತಿ ಈಗ.
ಒಳ್ಳೆ ಸಂತೋಷ.
ಅಲ್ಲಿ ಹೋಗಿ
ಊರಲ್ಲಿ ಕರಿಗಲ್ ಪೂಜೆ ಒಂಬತ್ತು ಜನ ಹುಡುಗರು ಎಲ್ಲ ಕರಿಗಲ್ ಪೂಜೆ ಮಾಡಿದರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು. ಆಮೇಲೆ ತೀರ್ಥರಾಮೇಶ್ವರಕ್ಕೆ ಹೋಗಿದ್ರು ತಗೊಂಡು ಮಳೆ ಬರಲಿ ಅಂತಂದೇಳಿ. ಆ ಹೋಗಿದ ಪ್ರಕಾರ ತುಂಬ ಮಳೆ ಆಗಿದೆ, ತುಂಬ ಸಂತೋಷ ಆಗಿದೆ. ಹಾಗಾಗಿ ನಾವು ಈಗ ಈ ಬ ಗಂಗೆ ಪೂಜೆಗೆ Bhadra ಪೂಜೆಗೆ ಬಾಗಿನ ಅರ್ಪಿಸೋಕ್ಕಂತೇಳಿ ಹೋಳಿಗೆ ಸ್ವೀಕರಣೆ ಮಾಡಿ ಬಾಗಿನ ಅರ್ಪಿಸೋಕ್ಕಂತೇಳಿ ಬಂದಿದ್ದೀವಿ.
ರುದ್ರಲಿಂಗೇಶ್ವರ ರುದ್ರಲಿಂಗೇಶ್ವರ ಹಾಂ ಶೃಂಗೇರಿಂದ ಎಂಟು ಕಿಲೋಮೀಟ್ರು. ಅದು ಮಳೆಗಾಗಿನೇ ಪೂಜೆ ಮಾಡೋದು ದೇವ್ರದು. ಅವರು ಫಸ್ಟಿಗೆ ಒಂದು ಪಟ್ಟು ಹೋದಾಗ ಡೇಟ್ ಕೊಟ್ಟವಿ, ಅವಾಗ ಬರೋಕೆ ಅಂದ್ರು. ಮತ್ತು ಎರಡನೇ ಪಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡೋಗಿ ಅಲ್ಲಿ ಪೂಜೆ ರುದ್ರಾಭಿಷೇಕ ಮಾಡಿಸಿದ್ವಿ. ಅವಾಗ ಮಳೆಗಾಲ ಒಂದು ಹದಿನೈದು ದಿವಸದೊಳಗೆ ನಿಮಗೆ ನಿಮ್ಮೂರಿಗೆ ಸಾಕಷ್ಟು ಆಕೈತೆ, ಆಮೇಲೆ ಡ್ಯಾಮು ತುಂಬತೈತಿ ಅಂತ ಹೇಳಿದ್ರು.